ವಿಡಿಯೋ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋದು ನಿಮ್ಮೊಂದು ಬ್ಯಾಂಕ್ ಹೊಸ ಒಂದು ನೋಟಿಫಿಕೇಷನ್ ಆಗಿದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದು ನೋಡಿ, ರೂರಲ್ ಬ್ಯಾಂಕಿಗೆ ಸಂಬಂಧಪಟ್ಟಿರುವಂಥದ್ದು. ಓಕೆ, ಗ್ರಾಮೀಣ ಬ್ಯಾಂಕಿಗಳಿಗೆ ನೋಡಿ, ಅಪ್ಲಿಕೇಶನ್ ಸ್ಟಾರ್ಟ್ ಆಲ್ರೆಡಿ ಆಗಿದೆ ಸೆಪ್ಟೆಂಬರ್ 1ರಿಂದ, ಮತ್ತು ಕೊನೆಯ ಡೇಟು 21 ಸೆಪ್ಟೆಂಬರ್ ಇದೆ. ಓಕೆ, ಆ್ಯಂಡ್ ಎಕ್ಸಾಮ್ಸ್ ಕೂಡ ನಿಮಗೆ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಆಗುವಂಥ ಚಾನ್ಸಸ್ ಇದೆ. ಪ್ರಿಲಿಮ್ಸು, ಮೇನ್ಸು ಆಮೇಲೆ ಜನವರಿಯಲ್ಲಿ ಆಗೋದು, ಜನವರಿ ಫೆಬ್ರವರಿ. ಓಕೆ, ಇನ್ನು ಮಾಹಿತಿಯನ್ನು ಕೊಡೋಣ. ಇಲ್ಲಿ ಆಫೀಸ್ಗಳು ಏನಿದ್ದಾವೆ, ಆಫೀಸರ್ಸ್ 1 AB ಅಂತ ಇದ್ದಾವೆ, ಅಸಿಸ್ಟೆಂಟ್ ಮಲ್ಟಿಪರ್ಪಸ್ ಜಾಬ್ ಇದ್ದಾವೆ, ಅಸಿಸ್ಟೆಂಟ್ಸು. ಓಕೆ, ಇನ್ನು generalist and specialist scale 1 2 ಎಲ್ಲ ಇದ್ದಾವೆ. ಇಲ್ಲಿ ನೀವು ಇಲ್ಲಿ ಇಂಡೆಕ್ಸನ್ನು ನೋಡ್ತಾ ಇದ್ದೀರಾ. ನೀವು ಇಲ್ಲಿ ಏನೇನಿದೆ, ಎಲಿಜಿಬಿಲಿಟಿ, ಪಾರ್ಟಿಸಿಪೇಟಿಂಗ್ RRBs, ಯಾವ್ಯಾವ ಗ್ರಾಮೀಣ ಬ್ಯಾಂಕ್ಗಳಾಗ್ತವೆ ಥರ್ಡ್ ಪೇಜಲ್ಲಿದೆ, ಅಂದರೆ ಯಾವ ಬ್ಯಾಂಕ್ಗಳು ಅಪ್ಲಿಕೇಶನ್ ಕರೆದಿದ್ದಾವೆ ಅಂತ. ಓಕೆ, ನೋಡಿ, ನಮ್ಮ ಒಂದು ಇಲ್ಲೆಲ್ಲ ಇರುವಂಥದ್ದು. ಬಟ್ ನಾವೇನು ಕರ್ನಾಟಕದಿಂದ ಇದ್ದೀವಿ, ಹಾಗಾಗಿ ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡೋಣ. ಕರ್ನಾಟಕದಲ್ಲಿ ಇತ್ತೀಚೆಗೆ KVGB and KGB Karnataka Grameena Bank merge ಆಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಒಂದು ರಾಜ್ಯಕ್ಕೆ ಒಂದೇ ಗ್ರಾಮೀಣ ಬ್ಯಾಂಕ್ ಆಗಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಮಾಡೋ ರೂಲ್ಸ್ ಪ್ರಕಾರ ಮರ್ಜ್ ಆಗಿದೆ. ಓಕೆ, ಕರ್ನಾಟಕ ಗ್ರಾಮೀಣ bank Ballari. Okay, present head office. Okay, head ಆಫೀಸಲ್ಲಿದೆ, ಬಳ್ಳಾರಿಯಲ್ಲಿದೆ. ಇನ್ನು KVGBದು ಧಾರವಾಡದಲ್ಲಿದೆ. ಓಕೆ, ಇನ್ನು ಕನ್ನಡದಲ್ಲಿ ಕಂಪಲ್ಸರಿ, ಅಲ್ಲಿ ನೇಟಿವ್ ಲ್ಯಾಂಗ್ವೇಜ್ ಗೊತ್ತಿರಬೇಕು. ಇನ್ನು ನೋಡೋಣ ಬನ್ನಿ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅಂತ. ನೀವು ಒಂದು ನೋಡ್ತಿರ್ಬೋದು ಎಲಿಜಿಬಿಲಿಟಿ ಎಷ್ಟೆಷ್ಟಿದೆ ಅಂತ. 97 to 2007 and 95 to 2007 and 93 to 2004. ಇಲ್ಲಿರುವಂಥ ಮಾಹಿತಿಗಳನ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ನೋಟಿಫಿಕೇಷನ್ ನಾನು ಗ್ರೂಪಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ನೋಡ್ಕೋಬೋದು. ಓಕೆ, ಈಗ ನಾವು ಇಂಡೆಕ್ಸ್ ಪೇಜಿಗೆ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು weaker section education qualification 13 pages ಇದೆ. ಓಕೆ, ಈಗ ನಾವು ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ನೋಡೋಣ. ಇಂಪಾರ್ಟೆಂಟ್ ಏನಿದೆ ಅಷ್ಟೇ ನೋಡೋಣ. ಓಕೆ, ಇಲ್ಲೇನಿದೆ ಆಫೀಸ್ ಅಸಿಸ್ಟೆನ್ಸ್ ಇದೆ. ಇಲ್ಲಿ ನಾರ್ಮಲ್ ಡಿಗ್ರಿ ಇದ್ದರೆ ಸಾಕು. ಇನ್ನು ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರಬೇಕು, ವರ್ಕಿಂಗ್ ಆನ್ ಕಂಪ್ಯೂಟರ್ ನಾಲೆಜ್ ಇರಬೇಕು, ಎಕ್ಸ್ಪೀರಿಯನ್ಸ್ ಏನು ಕೇಳಿಲ್ಲ. ಅಸಿಸ್ಟೆಂಟ್ ಮ್ಯಾನೇಜರ್, ಇಲ್ಲಿ ಕೂಡ ನಾರ್ಮಲ್ ಡಿಗ್ರಿ ಇರಬೇಕು, ಅದರ ಜೊತೆಗೆ ಈ ಸಂಬಂಧಪಟ್ಟಿರುವಂಥ ಇದರಲ್ಲಿ ಡಿಗ್ರಿ ಆಗಿರಬೇಕು. ಓಕೆ, ಸ್ಪೆಸಿಫಿಕ್ ಇದರಲ್ಲಿ ಪ್ರೊಫೆಷ್ನಲ್ ಡಿಗ್ರಿಗಳಿರಬೇಕು, ಹಾರ್ಟಿಕಲ್ಚರ್, ಫಾರೆಸ್ಟ್ರಿ ಈ ಥರ. And next officer general banking manager ಅಂತ ಬರ್ತಾರೆ. ಅಲ್ಲಿ ಬ್ಯಾಂಕಿಂಗ್ ಅದು ಫೈನಾನ್ಸ್ ಸಂಬಂಧಪಟ್ಟಿರುವಂಥ ಡಿಗ್ರಿ ಇರಬೇಕು, ಅದರ ಜೊತೆಗೆ 2 ವರ್ಷ ಎಕ್ಸ್ಪೀರಿಯೆನ್ಸ್ ಇರಬೇಕು.
ಇನ್ನು ಆಫೀಸರ್ ಸ್ಕೇಲ್, ಸ್ಪೆಷಲಿಸ್ಟ್ ಆಫೀಸರ್ ಏನಾಗಿರಬೇಕು? ಬ್ಯಾಚುಲರ್ ಡಿಗ್ರಿ ಆಗಿರಬೇಕು. ಕಂಪ್ಯೂಟರ್ ಸೈನ್ಸಲ್ಲಿ 50% ನಿಮ್ಗೆ ಏನಾಗಿರಬೇಕು? ರಿಸಲ್ಟ್ ಇರಬೇಕು 50% ಮೇಲೆ. ಅದಾದ ಬಳಿಕ ನಿಮ್ಗೆ ಯಾವುದಾದ್ರು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕೋರ್ಸ್ ಕಲ್ತಿರಬೇಕು. 1 ಇಯರು ಎಕ್ಸ್ಪೀರಿಯನ್ಸ್ ಇರಬೇಕು ಆ ಫೀಲ್ಡಲ್ಲಿ. Chartered accountant, law officers, okay, treasury manager, okay, ಸಾಕಷ್ಟು ಇಲ್ಲಿ ಆಪ್ಷನ್ಸ್ಗಳಿದ್ದಾವೆ ನಿಮಗೆ. ಇದ್ರ ಜೊತೆಗೆ ಎಕ್ಸಾಮ್ ಪ್ಯಾಟರ್ನ್ ಏನಿದೆ? ಪ್ರಿಲಿಮ್ಸು 40, ರೀಸನಿಂಗು, ಆ್ಯಪ್ಟಿಟ್ಯೂಡ್ 40, 80 ಕ್ವಶನ್. 80 ಕ್ವಶನ್ ಕ್ರಿಯೇಟ್ ಅಂದರೆ ನೀವು ಪಾಸ್ ಮಾಡಿದ್ರೆ you are eligible for mains. ಪ್ರಿಲಿಮ್ಸಲ್ಲಿ ಬರೀ ಮ್ಯಾಥಮೆಟಿಕ್ಸ್ ಇದೆ. ಇನ್ನು ಮೇನ್ಸ್ ನೋಡೋಣ ಯಾವ ರೀತಿ ಇರುತ್ತೆ. Reasoning, computer knowledge, GK, English language, Hindi language, aptitude 40 ಪ್ರಶ್ನೆಗಳು, marks total 200 marks. Reasoning 40 ಪ್ರಶ್ನೆಗೆ 50 ಮಾರ್ಕ್ಸ್ ಇರುತ್ತೆ. ಇದು ಕಂಪ್ಯೂಟರ್ ನಾಲೆಜು 40 ಕ್ವಶನ್ಸ್ಗೆ 20, ಅಂದರೆ ಅರ್ಧ ಮಾರ್ಕ್ಸ್. ಇನ್ನು GK 40ಕ್ಕೆ 40. ಓಕೆ, ಮೀಡಿಯಮ್ ನೋಡಿ, ಇಂಗ್ಲೀಷ್ ಲ್ಯಾಂಗ್ವೇಜು, ಹಿಂದಿ ಲ್ಯಾಂಗ್ವೇಜು ಇವೇನಾಗಿದೆ, ಇವು ಇಂಗ್ಲೀಷನ್ನು ಇಂಗ್ಲೀಷಲ್ಲೇ, ಹಿಂದಿ ಹಿಂದಿಯಲ್ಲೇ ಇರುತ್ತೆ. Next numerical ability 40, 50 marks. Okay, 200 marks. ಇದು ಯಾರಿಗೆ? ಮಲ್ಟಿಪರ್ಪಸ್ ಇದ್ದವರಿಗೆ. ಇನ್ನು ಆಫೀಸ್ ಸ್ಕೇಲ್ 1 ಇದ್ದವರಿಗೆ 200 ಕ್ವಶನ್ಗೆ 200, ಅವ್ರಿಗೆ ಸೇಮು, ಬಟ್ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಇರುತ್ತೆ. ನೋಡಿ, ಇಲ್ಲಿ ಆಪ್ಷನ್ ಇದೆ 4A, 4B. ಇವೆರಡರಲ್ಲಿ ನೀವು ಒಂದನ್ನು ಚೂಸ್ ಮಾಡಬೇಕು. ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂದರೆ ಯಾರು ಇಂಗ್ಲೀಷ್ ಗ್ರಾಮರ್ ಬರ್ತೀರ ಅಥವಾ ಹಿಂದಿ ಗ್ರಾಮರ್ ಚಾಯ್ಸ್ ಇದೆ. ಓಕೆ, ಎರಡರಲ್ಲಿ ಒಂದು, ಅದು ಗೊತ್ತಿರಲಿ. ನೋಡಿ, ಕರ್ನಾಟಕದಲ್ಲಿ ಇಂಗ್ಲೀಷ್, ಹಿಂದಿ, ಕನ್ನಡ, ಕೊಂಕಣಿ ಈ 4 ಭಾಷೆಗಳಲ್ಲಿ ಎಕ್ಸಾಮ್ ಬರಿಬೋದು. ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಹೇಳಿದ್ದೀನ. ಓಕೆ, ಇವಾಗ ಮತ್ತೆ ನೋಡಿ ಇಂಪಾರ್ಟೆಂಟ್ ಏನಿದೆ ಅದನ್ನು ಮಾತ್ರ ಡಿಸ್ಕಸ್ ಮಾಡೋಣ. ಈಗ ನಿಮ್ಗೆ ಆಲ್ರೆಡಿ ಇಷ್ಟೊಂದು ಮಾಹಿತಿಗಳನ್ನ ಕೊಟ್ಟಿದ್ದೀನಿ, ಯಾವ ಬ್ಯಾಂಕ್ ಎಲಿಜಿಬಲ್ ಇದ್ದಾವೆ ಮತ್ತು ಎಲ್ಲಿ ಪೋಸ್ಟ್ ಬಗ್ಗೆ ಒಂದಿಷ್ಟು ನೋಡೋಣ. ಇನ್ನು ಪೆನಾಲ್ಟಿ, ಓಕೆ, ಇದನ್ನು ನೋಡೋಣ. ಮೊದಲು ಎಜುಕೇಷನ್ ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ನೋಡಿದ್ವಿ. Next application fee. Okay, next ನೋಡೋಣ ಅಪ್ಲಿಕೇಶನ್ ಫೀ. ಓಕೆ, 850 ರೂಪಾಯಿ plus 175 for general and OBC. ಇನ್ನು SC ST ಅವರಿಗೆ 175 ಮಾತ್ರ. ಓಕೆ, ಆನ್ಲೈನ್ ನಿಮಗೆ ಎಕ್ಸಾಮ್ ಸ್ಟ್ರಕ್ಚರ್ ತೋರಿಸಿದ್ದೀನಿ. ಮಲ್ಟಿಪರ್ಪಸ್ ಇಲ್ಲಿ.
ಇನ್ನು ನೆಕ್ಸ್ಟ್ ನೋಡೋಣ, ಕಟ್ ಆಫ್ ಸ್ಕೋರ್ ಯಾವ ರೀತಿ ಇರುತ್ತೆ ಮಲ್ಟಿಪರ್ಪಸ್. ಇಲ್ಲಿ ನೋಡಿ, minimum score and test. Okay, ತೆಗೆದುಕೊಂಡಿರುವ ಮಾರ್ಕ್ಸ್ ಮೇಲೆ ಡಿಪೆಂಡ್ ಆಗುತ್ತೆ candidates. Okay, provisional allotment, prelims, main single. Okay, the corrected scores of each candidate differentiation. Okay, normalisation method ನಿಮಗೆ ಗೊತ್ತಿದೆ, ಆ ನಾರ್ಮಲೈಸೇಷನ್ ಮೆಥಡಲ್ಲೇ ಮಾಡ್ತಾರೆ. The marks obtained only in the online main exam shall be considered for final merit. ನೋಡಿ, ಪ್ರಿಲಿಮ್ಸ್ ಫೈನಲ್ ಮೆರಿಟಲ್ಲಿ ಬರೋದಿಲ್ಲ, ಮೇನ್ಸ್ ಮಾತ್ರ ಫೈನಲ್ ಮೆರಿಟಲ್ಲಿ ಬರುತ್ತೆ. ಓಕೆ, ನಿಮ್ಮ ಒಂದು ಜಾಬ್ ಸೆಲೆಕ್ಷನ್ ಮೆರಿಟ್ ಡಿಸೈಡ್ ಆಗೋದಲ್ಲಿ ಮೇನ್ಸಲ್ಲಿ. ಓಕೆ, ಎಕ್ಸಾಮಿನೇಷನ್ ಸೆಂಟರ್ಸ್ ಏನಿದೆ, center outside state which is vacancy. Okay, ನೀವು ಯಾವ ಸ್ಟೇಟಲ್ಲಿ ಅಪ್ಲೈ ಮಾಡಿದ್ರೆ ಅದೇ ಸ್ಟೆಪ್ಪಲ್ಲಿ ಕೊಡ್ತಾರೆ. ಪೋಸ್ಟ್ ಆಫೀಸರ್ ಇಂಟರ್ವ್ಯೂ ಎಲ್ಲ ಪೋಸ್ಟ್ಗಳಿರೋದಿಲ್ಲ, ಓನ್ಲಿ ಪೋಸ್ಟ್ ಆಫ್ ಆಫೀಸರ್ಸ್ ಮಾತ್ರ ಇರುತ್ತೆ. OBC category but coming under creamy layer if their caste is not find in place central list. Okay, ನಿಮ್ಮ OBC certificate ಇದ್ದರೆ ಮಾತ್ರ ಎಲಿಜಿಬಲ್ ಆಗ್ತಾರೆ. ಇನ್ನು ನೆಕ್ಸ್ಟು, ನೀವು ಒಂದು ಸಲ ಅಪ್ಲಿಕೇಶನ್ ಹಾಕಿದ್ರೆ ಎಡಿಟ್ ಮಾಡೋ ಆಪ್ಷನ್ ಇಲ್ಲ, ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಎಕ್ಸಾಮಿನ ಕಾಲ್ ಲೆಟ್ರ್, ಒಂದು ಆಧಾರ್ ಕಾರ್ಡ್ದು ಒಂದು ಫೋಟೋ ತೆಗೆದುಕೊಂಡು ಹೋಗಬೇಕು. How to apply ನೋಡಿ, ಇನ್ನೂ ಯಾರೂ ಅಪ್ಲೈ ಮಾಡಿಲ್ಲ, ಯಾರಿಗೆ ಅಪ್ಲೈ ಮಾಡೋಕ್ಕೂ ನಾವು ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಒಂದು ಅಪ್ಲಿಕೇಶನ್ಗೆ ನಾವು 80 ರುಪೀಸ್ ಚಾರ್ಜಸ್ ಮಾಡ್ತಾಯಿದ್ದೀವಿ. ನೋಡಿ, ಬ್ಯಾಂಕಿಂಗ್ ಅಪ್ಲಿಕೇಶನ್ ನೀವೇನು ಮಾಡ್ಕೊ, ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪು, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀವಿ. ನಿಮ್ಮ ಡಾಕ್ಯುಮೆಂಟ್ನ ಕಳಿಸಿದ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕಿ ಕೊಡ್ತೇವೆ. ಓಕೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನಮಗೆ ಡಾಕ್ಯುಮೆಂಟ್ನ ಸೆಂಡ್ ಮಾಡ್ಬೋದು. ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಏನಂದರೆ ನೋಡಿ, photograph, signature, left thumb, hand written declaration ಇರುತ್ತೆ, ಅದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. Next SLC marks card, PUC marks card, okay, documents ಇರಲಿ, and certificate, eligible candidates, UDID certificates. ನಿಮಗೆ ಅದರ್ ಡಾಕ್ಯುಮೆಂಟ್ಸ್ ಇದ್ದರೆ ಅವನ್ನು ಕೂಡ ಸೆಂಡ್ ಮಾಡಿ. Also required capture their photograph through web cam mobile phone during recruitment process. Okay, ರಿಜಿಸ್ಟ್ರೇಷನಲ್ಲಿ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಒಂದು ಇಮೇಜಲ್ಲಿ ಅಪ್ಲೋಡ್ ಮಾಡೋಕ್ಕಂತ, ನೀವು ಮಾಡಿದ್ರೆ ಸಾಕು. ಪೇಮೆಂಟ್ ಆನ್ಲೈನ್ ಮೆಥಡಲ್ಲಿರುತ್ತೆ. ನೋಡಿ, ಪೇಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ UPIಲಿ ನಿಮ್ಮ ಒಂದು UPI ID ಹಾಕಿರ್ತೀವಿ. UPI ID ಹಾಕಿದ ತಕ್ಷಣ ನಿಮಗೆ ಪೇ ಮಾಡೋ ಆಪ್ಷನ್ ಬರುತ್ತೆ. ನೀವು ಪೇ ಮಾಡಿದ್ರೆ ನಮಗೆ ರೆಸಿಪ್ಟ್ ಬರುತ್ತೆ, ಆ ರೆಸಿಪ್ಟನ್ನ ನಿಮಗೆ ಕಳಿಸ್ತೀವಿ. ಓಕೆ, ಇದರಲ್ಲಿ ನಮ್ಮದು ನಿಮ್ಮ ಅಂದರೆ ಪೇಮೆಂಟ್ ಆಪ್ಷನ್ ಡೈರೆಕ್ಟ್ ನಿಮ್ಮ ಥ್ರೂನೇ ಆಕ್ಸೆಸ್ ಆಗುತ್ತೆ. ಓಕೆ, ಇಲ್ಲಿ ನಿಮಗೆ ಎಲ್ಲ ಥರ ಆಪ್ಷನ್ಸ್ ಇದಾವೆ.
ಇನ್ನು ನೆಕ್ಸ್ಟು ಎಡಿಟ್ ವಿಂಡೋ ಕರೆಕ್ಷನ್, ಅಂದರೆ ಏನೋ ತಪ್ಪಾಗಿದ್ರೆ ಎಡಿಟ್ ಮಾಡೋಕ್ಕೂ ಏನೋ ಅವಕಾಶ ಇದೆ ಅಂತ ಕೇಳಿದರೆ, ಅದಕ್ಕಾಗಿ ಇಲ್ಲಿ ನೋಡಿ, only those allowed to make corrections application who have successfully submit their complete. ನೀವೇನಾದರೂ ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತೀರ, ಕಂಪ್ಲೀಟ್ ಏನೋ ಮಿಸ್ಟೇಕ್ ಆಗಿದೆ ಅಂದರೆ ಅದು ನೀವು ಅಪ್ಲೈ ಅಂದರೆ ಎಡಿಟ್ ಮಾಡ್ಬೋದು. ಬಟ್ ಅದಕ್ಕೆ ಅಂತ ಚಾರ್ಜಸ್ ಇರುತ್ತೆ, ಆ ಚಾರ್ಜಸ್ನ ಪೇ ಮಾಡಬೇಕಾಗುತ್ತೆ. ಓಕೆ, ನೋಡಿ, candidates allowed to correct or resubmit modify corrected only once during the edit window. Okay, if no updations will be allowed in case candidate mistake in updated application before submission corrected application, candidates must check that they. Okay, ನೀವೇನಾದರೂ ಅಪ್ಲಿಕೇಶನ್ ಹಾಕಿರ್ತೀರ, ನೆಕ್ಸ್ಟ್ ಟೈಮ್ ಅಪ್ಡೇಟ್ ಮಾಡ್ತೀರಾ, ಅಪ್ಡೇಟ್ ಮಾಡ್ತಿರ್ಬೇಕಾದ್ರೆ ಮತ್ತೆ ತಪ್ಪು ಮಾಡಿದ್ರೆ ಇನ್ನೊಂದು ಸಲ ಅವಕಾಶ ಕೊಡೋದಿಲ್ಲ. ಓಕೆ, ಕ್ಲಿಯರ್ ಆಗಿದೆ. ಇನ್ನು ನೆಕ್ಸ್ಟ್ ಹೋಗೋಣ, ಜನರಲ್ ಇನ್ಸ್ಟ್ರಕ್ಷನ್ಸ್. ಅಂದರೆ ನೀವು ಯಾವ ಪೋಸ್ಟಿಗೆ ಎಲಿಜಿಬಲ್ ಇದ್ದಾರಲ್ಲ ನೋಡಿಕೊಂಡು ಅಪ್ಲೈ ಮಾಡಿರಿ, ಮೇನ್ ಅದು. Okay, the following items are not allowed inside exam. ಅದು ನಿಮಗೆ ಆಲ್ರೆಡಿ ನೀವು ಹಲವಾರು ಎಕ್ಸಾಮ್ ಬರ್ದಿರ್ತೀರ ಅನ್ಕೋತೀನಿ, ಅದು ಗೊತ್ತಿರುತ್ತೆ. ಇಲ್ಲಾಂದರೆ ನೋಟಿಫಿಕೇಷನ್ ಓದ್ಕೊಳ್ಳಿ. ಕಾಲ್ ಲೆಟರ್ಸ್. ಓಕೆ, ಈಗ ಇಂಪಾರ್ಟೆಂಟ್ ಏನಂದರೆ ಎಷ್ಟು ಪೋಸ್ಟ್ಗಳಿದ್ದಾವೆ ಅಂತ. ಓಕೆ, ಇವಾಗ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದ್ದಾವೆ? ಕರ್ನಾಟಕ ಗ್ರಾಮೀಣ ಬ್ಯಾಂಕ್ 128, 56, 216. ಟೋಟಲ್ ಎಷ್ಟಿದೆ? 800 ಪೋಸ್ಟ್ಗಳು ನಿಮಗೆ ತೋರಿಸ್ತೀನಿ. ಟೋಟಲ್ 800 ಪೋಸ್ಟ್ಗಳಿದ್ದಾವೆ. OBC ನೋಡೋಣ ಎಷ್ಟಿದ್ದಾವೆ? 216, 324 ಜನರಲ್, ಅಂದರೆ ಸುಮಾರು ಆಲ್ಮೋಸ್ಟ್ 500, ಟೋಟಲ್ 800 ಪೋಸ್ಟು ನಿಮಗೆ ಎಲ್ಲ ಕ್ಯಾಟಗರಿ ಡಿವೈಡ್ ಮಾಡಿದ್ರೆ ಇಲ್ಲಿ ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಟೋಟಲ್ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರೋದು. ಇನ್ನು PWD ಅಂದರೆ physical handicapped, ex service man, ಅವರಿಗೊಂದು 50 post, 36 post. Okay, 36 post ಅಂದರೆ ಇದೆಲ್ಲ ಆ್ಯಕ್ಚುಲಿ 800 ಪೋಸ್ಟಲ್ಲಿ ಟೋಟಲ್ ಬರೋದು ಎಲ್ಲ ಸೇರಿಸಿ 8 8 ಏನು 80 ಇವೆಲ್ಲ ಪ್ಲಸ್ ಮಾಡಿದ್ರೆ 800 ಆಗುತ್ತೆ. ಅಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥದ್ದು ಮಲ್ಟಿಪರ್ಪೋಸಲ್ಲಿ 800 ಪೋಸ್ಟ್ಗಳಿದ್ದಾವೆ. ಈ 800 ಪೋಸ್ಟಲ್ಲಿ ನೀವು ಸೆಲೆಕ್ಟ್ ಆಗ್ಬೇಕಂದ್ರೆ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ, ಆಫೀಸರ್ ಸ್ಕೇಲ್ 1. ಇಲ್ಲಿ ಕರ್ನಾಟಕದ ಎಷ್ಟು ಪೋಸ್ಟ್ ಇದ್ದಾವೆ? ಕರ್ನಾಟಕದ್ದು 500 ಪೋಸ್ಟ್ ಇದ್ದಾವೆ. ಓಕೆ, ಕರ್ನಾಟಕದ 500 ಪೋಸ್ಟ್. ಇನ್ನು ನೆಕ್ಸ್ಟು ಆಫೀಸರ್ ಸ್ಕೇಲ್ 2, ಇಲ್ಲಿ ಕರ್ನಾಟಕದ 75 ಪೋಸ್ಟ್ ಇದ್ದಾವೆ.
ಇನ್ನು ನೆಕ್ಸ್ಟ್ ಹೋಗೋಣ, ಆಫೀಸರ್ ಸ್ಕೇಲ್ 2, ಅದರಲ್ಲೂ IT department, Karnataka, only 10 posts are available. Officer scale 2, chartered accountant, Karnataka bank, ಒಂದೇ ಪೋಸ್ಟ್ ಇದೆ. ಓಕೆ, ಆಫೀಸರ್ ಲಾ ಡಿಪಾರ್ಟ್ಮೆಂಟಲ್ಲಿ ಲಾ 5 ಪೋಸ್ಟ್ ಇದೆ. Okay, officer treasury officer, okay, ಒಂದು ಪೋಸ್ಟ್. ಇನ್ನು ಮಾರ್ಕೆಟಿಂಗ್ ಆಫೀಸರಲ್ಲಿ ಕೂಡ 0 ಪೋಸ್ಟ್ ಇದೆ ಕರ್ನಾಟಕಕ್ಕೆ. ಆ್ಯಂಡ್ ಇದು ಅಗ್ರಿಕಲ್ಚರಲ್ ಆಫೀಸರ್ 34. ಇನ್ನು ನೆಕ್ಸ್ಟು ಸ್ಕೇಲ್ 3ಯಲ್ಲಿ ಆಫೀಸರ್ 0 ಪೋಸ್ಟ್ ಇದ್ದಾವೆ. ಇನ್ನು ನಮ್ಮ ಇದರಲ್ಲಿ ಎಕ್ಸಾಮ್ ಸೆಂಟರ್ ನೋಡ್ಬಿಡಿ, ಬೆಂಗಳೂರು, ಬೆಳಗಾವಿ. ಓಕೆ, ನೀವೇನು SSC ಬರೆದಿರ್ತಾರೆ ನೋಡಿ, ಅವೇ ಎಕ್ಸಾಮ್ ಸೆಂಟರ್ಗಳಿದ್ದಾವೆ. ಓಕೆ, ನೋಡ್ಕೊಂಬಿಡಿ. ಮೇನ್ಸಿಗೆ ಸಂಬಂಧಪಟ್ಟಂಗೆ Bengaluru, Belagavi same, almost all same ಇದೆ. ಓಕೆ, ಇವಾಗ ಡಾಕ್ಯುಮೆಂಟ್ ನೋಡಿ. Photograph, signature, left thumb, hand written notes. Hand written ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದೆ. ಓಕೆ, ಇವಾಗ ಹೇಳ್ತೇನೆ ನೋಡಿ. ಫೋಟೋಗ್ರಾಫು ಸೈಜಸ್ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ. ನಾ ಎಲ್ಲ ಅಪ್ಲೈ ಮಾಡ್ಬೇಕಾದ್ರೆ ನಾ ಎಲ್ಲ ಕ್ರಾಪ್ ಮಾಡಿ ನಮಗೆ ನೀವು ಬರೀ ನಾರ್ಮಲ್ ಡಾಕ್ಯುಮೆಂಟ್ ಕಳಿಸಿ, ನಾವೆಲ್ಲ ರೆಡಿ ಮಾಡ್ತೀವಿ. ಓಕೆ, ಒಂದು ಅಪ್ಲಿಕೇಶನ್ಗೆ 80 ರೂಪಾಯಿ ಚಾರ್ಜಸ್ನ ಮಾಡ್ತೀವಿ. ಓಕೆ, ದಯವಿಟ್ಟು ಲಾಸ್ಟ್ ಡೇಟ್ ಬರೋ ತನಕ ಕಾಯಬೇಡಿ, ಬೇಗ ಬೇಗ ಡಾಕ್ಯುಮೆಂಟ್ನ ಕಳಿಸಿ, ಅಪ್ಲೈ ಮಾಡಿಕೊಡ್ತೀವಿ. ನೆಕ್ಸ್ಟು ಸಿಗ್ನೇಚರ್ನ ನೀವು ನಾರ್ಮಲ್ ಸಿಗ್ನೇಚರ್ ಕಳಿಸಿ, ಕ್ಯಾಪಿಟಲ್ ಲೆಟರ್ ಏನು ಮಾಡ್ಬಾರ್ದು, ಲೆಫ್ಟ್ ತಂಬಿರಬೇಕು. ಹ್ಯಾಂಡ್ ರೈಟನ್ ಡಿಕ್ಲರೇಷನ್ ಏನಿರಬೇಕಂದ್ರೆ ಇಲ್ಲಿದೆ ನೋಡಿ. ಓಕೆ, I ನಿಮ್ಮ ನೇಮ್ XYZ ಅಂತ ಹಾಕಿ, the name of the candidate. Okay, ನೀವು ಅಲ್ಲೇನು ಬರೆಯೋದಿಲ್ಲ, ಬ್ಲ್ಯಾಂಕಲ್ಲಿ ನಿಮ್ಮ ಹೆಸರು ಬರೀಬೇಕು. Hereby declare that the all information submitted by me correct. ಈ ಥರ ಕೊಟ್ಟಿರುವ ಸ್ಟೇಟ್ಮೆಂಟ್ನ ಕಂಪಲ್ಸರಿ ಒಂದು ವೈಟ್ ಹಾಳೆಯಲ್ಲಿ ಬ್ಲ್ಯಾಕ್ ಪೆನ್ನಲ್ಲಿ ಬರೀಬೇಕು. ಓಕೆ, ಬ್ಲ್ಯಾಕ್ ಪೆನ್ನಲ್ಲಿ ಬರೆದ್ರೆ ನಾವು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೇವೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಹ್ಯಾಂಡ್ ರಿಟನ್ ಡಿಕ್ಲರೇಷನು ನೋಡಿ. In hand declaration be candidates hand written in English, capital ಲೆಟರ್ಸಲ್ಲಿ ಇರಬಾರ್ದು. Anybody else, the application will be consider invalid. Okay, ನೀವೇನಾದರೂ ಬೇರೆಯವ್ರು ಬರೆದು ನೀವು ಹಾಕಿದ್ರೆ right may get the text of declaration, left hand thumb impression, upload the document as per specification. ಕೊಟ್ಟಿರೋ ಮಾಹಿತಿ ಇರುತ್ತೆ, ಯಾವ ರೀತಿ ಇದೆ ಅದೇ ಥರ ಬರೀಬೇಕು. ಓಕೆ, ಇನ್ನು ಇಲ್ಲಿ ಕೊಟ್ಟಿದ್ದಾರೆ UDID mentioned, ಅವೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ. ಇಲ್ಲಿಗೆ ಒಂದು ಅಪ್ಲಿಕೇಶನ್ನ ಮುಗಿಸ್ತಾ ಇದ್ದೀನಿ. ಓಕೆ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಅಪ್ಲಿಕೇಶನ್ ಹಾಕೋರಿದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ನೀವು ಡಾಕ್ಯುಮೆಂಟ್ನ ಕಳಿಸಿ, ಅಪ್ಲೈ ಮಾಡಿ ಕೊಡ್ತೀವಿ. ಆ್ಯಂಡ್ 80 ರುಪೀಸ್ ಚಾರ್ಜಸ್ನ ಮಾಡ್ತಾಯಿದ್ದೀವಿ. Okay, thank you.